ಸಮಾಜಕ್ಕೆ ಬೇರೆ ಬೇರೆ ಥರದ ಒಂದು ಕಾರ್ಯವನ್ನು ನಿರ್ವಹಿಸ್ತಾರೆ. ಅಲ್ಲಿ ಕೂಡ ಪ್ರಾಮಾಣಿಕತೆ ಅವಶ್ಯಕತೆ ಇದೆ. ಬರೀ ನೌಕರಿಯಲ್ಲಿ ಅಷ್ಟೇ ಪ್ರಾಮಾಣಿಕತೆ, ನೌಕರಿ ಆದ್ರೇ ಮುಗೀತು ಅನ್ನುವಂಥದ್ದಲ್ಲ. ಇವತ್ತು ಸರ್ಕಾರಿ ನೌಕರಿ ಜೊತೆ ಖಾಸಗಿ ನೌಕರಿ ಜೊತೆ ಬೇರೆ ಕೆಲಸ ಕೂಡ ಇವತ್ತು ಪ್ರಾಮಾಣಿಕತೆ ಅವಶ್ಯಕತೆ ನಮ್ಮ ಜಗತ್ತಿನಲ್ಲಿ ಇದೆ. ಇವತ್ತು ರಾಜಕಾರಣಿ ಸಹಿತವಾಗಿ ಪ್ರಾಮಾಣಿಕತೆ ಅವಶ್ಯಕತೆ ಇದ್ದರೆ ಮಾತ್ರ ಈ ಜಗತ್ತು ಒಂದು ಒಳ್ಳೆಯ ರೀತಿಯಲ್ಲಿ ನಡೀಲಕ್ಕೆ ಸಾಧ್ಯ ಅನ್ನುವಂಥದ್ದು ಒಂದು ವಿಶ್ವಾಸವನ್ನು ನಾನು ಹೊಂದಿದ್ದೀನಿ. ನೀವು ಕೂಡ ಅದನ್ನು ಹೊಂದಬೇಕು. ನಿಮ್ಗೆ ಎಲ್ಲೇ ಅವಕಾಶ ಇಲ್ಲ. ಒಂದು ಸರ್ ಹೇಳಿದ ರೀತಿಯಲ್ಲಿ ಮತ್ತೊಬ್ಬರ ಸಲುವಾಗಿ ಇನ್ನೊಬ್ಬರ ಸಲುವಾಗಿ ಸೇವೆ ಮಾಡುವಂಥದ್ದು, ಅವ್ರು ಕೆಲಸ ಮಾಡುವಂಥ ಮನೋಭಾವನೆ ನಾವು ಬೆಳೆಸ್ಕೊಳ್ಳೋದ್ರ ಜೊತೆನೆ ದೇಶದ ಚಿಂತನೆಯನ್ನು ಮಾಡಬೇಕಾಗಿದೆ. ದೇಶದ ಚಿಂತನೆ, ಭೂಮಿಯ ಚಿಂತನೆಯನ್ನು ಮಾಡಿದಾಗ ಮಾತ್ರ ನಮ್ಮ ಬದುಕು ಸ್ವಾರ್ಥಕ್ಕಾಗಿ ಸಾಧ್ಯ ಅನ್ನುವಂಥದ್ದು. ಇವತ್ತು ಉಗಾದಿ, ಉಗಾದಿ ಅಂದ್ರೆ ನಮ್ಮ ದೇಶದ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಮತ್ತು ನಮ್ಮ ಈ ಭಾರತದ ಹೊಸ ವರ್ಷಗಳು. ಕ್ಯಾಲೆಂಡರ್ ಪ್ರಕಾರ ಕ್ರಿಸ್ತ ಪೂರ್ವ ಅದೇನು ಪ್ರಾರಂಭ ಆಗ್ಯದ ಅದು ಬೇರೆನೆ. ಅದು ನಮ್ಮ ಆ್ಯಕ್ಚುಲಿ ನಮ್ಮ ಪ್ರ ಸಂಪ್ರದಾಯ ಪ್ರಕಾರ ಉಗಾದಿನೇ ಹೊಸ ವರ್ಷ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಅದನ್ನ ಈ ಸಂದರ್ಭ ನಾವೆಲ್ಲ ಅರ್ಥ ಮಾಡಿಕೊಂಡು, ಅಂದ್ರೆ ಈಗ ಅದಕ್ಕೆ ಕೇಳಿದೆ, ಸಮವಸ್ತ್ರಗಳು ಬದಲಾಗ್ತವೆ ಏನು ಏನಾಗ್ತಾವ್ರಿ ಸನ್ನಿವೇಶ ಅಂತ ಕೇಳಿದೆ ನಾನು. ಯಾಕಂದ್ರೆ ಹೊಸ ಯುಗ ಪ್ರಾರಂಭ ಆಗ್ತದ, ಸೂರ್ಯ ತನ್ನ ದಿಕ್ಕನ್ನ ಬದಲಿಸ್ತಾನ, ಪಥವನ್ನ ಬದಲಿಸ್ತಾನ. ಏನ್ ಸರ್? ಅದಕ್ಕ ನೀವೆಲ್ಲರೂ ಕೂಡ ಎಲ್ಲೇ ಕೆಲಸ ಸಿಗಲಿ, ನೌಕರಿ ಮಾಡದೇ ಇದ್ರೆ ಇವತ್ತು ನೌಕರಿ ಬಿಟ್ಟು ಬಹಳ ಜನ, ಇವತ್ತು ಒಬ್ಬ ಕೂಲಿಕಾರ ಅವನ್ ಪ್ರಾಮಾಣಿಕ ಅಲ್ಲದೆ ಇದ್ರೆ ಅವ್ನ ಮಾಲಕನಿಗೆ ಮೋಸ ಆಗ್ತಾವ. ಆ ರೈತನಿಗೆ ಒಬ್ಬನೇ ಮಾಡೋಕ್ಕಾಗಲ್ಲ, ಅವನ ಜೊತೆ ಒಂದು ಸಂಘಟಿಗರು ಬೇಕಾಗ್ತದೆ. ಅದಕ್ಕೆ ಪ್ರಾಮಾಣಿಕತೆ ಬಹಳಷ್ಟು ಅವಶ್ಯಕತೆ ಇದೆ. ಇವತ್ತು ಈ ಪುಣ್ಯ ಭೂಮಿಯಲ್ಲಿ ಸದಾಶಿವನ ಕ್ಷೇತ್ರದಲ್ಲಿ ಶಿವಯ್ಯ ಮಹಾಸ್ವಾಮಿಗಳ ಒಂದು ತಪೋವನದಲ್ಲಿ ನೀವೆಲ್ಲರೂ ಕೂಡ ಇವತ್ತು ಉಗಾದಿಯ ಸಂದರ್ಭದಲ್ಲಿ ಎನ್ ಎಂ ಬಿರ ಬಿರಾದ ಗುರುಗಳು ನಿಮ್ಗೆ ಅವಕಾಶ ಮಾಡಿಕೊಟ್ಟಿದ್ದು ನಿಮ್ಮೆಲ್ಲ ಸೌಭಾಗ್ಯ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ನೀವೆಲ್ಲರೂ ಪುಣ್ಯವಂತರು. ಯಾವುದೇ ಕ್ಷೇತ್ರಕ್ಕೆ ಹೋಗ್ರಿ, ಯಾವುದೇ ಒಂದು ಇವತ್ತು ನೀವು ಶಿಕ್ಷಣವಂತರಾದ ನಂತರ ನೀವು ಎಲ್ಲೇ ಹೋಗ್ರಿ, ಯಾವುದೇ ಕೆಲಸ ಇವತ್ತು ನಿಮ್ಗೆ ಜವಾಬ್ದಾರಿ ಸಿಗರು ಅದ್ರ ಪ್ರಾಮಾಣಿಕವಾಗಿ ಇನ್ನೊಬ್ಬರ ನೋವನ್ನ ಅಥವಾ ಇನ್ನೊಬ್ಬರ ತೊಂದರೆಯನ್ನ ನಿವಾರಿಸುವ ನಿಟ್ಟಿನಲ್ಲಿ ನೀವೆಲ್ಲ ಪ್ರಯತ್ನ ಇರಬೇಕನ್ನುವಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡಿ ನಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನೀವು ಇಲ್ಲಿ ಬಂದಿರಂದ್ರೆ ನೂರಕ್ಕೆ ನಮ್ಮ ಪೂಜ್ಯರ ಆಶೀರ್ವಾದ ನಿಮ್ಗೆ ಒಳ್ಳೇದಾಗೇ ಆಗ್ತದೆ. ನಮ್ಮ ಗುರುಗಳು ಭಾಳ ಚೆನ್ನಾಗಿ ಅದನ್ನ ಕತೆ ಹೇಳಿದ್ರು, ಅದು ನನಗೆ ಭಾಳ ಹಿಡಿಸ್ತದೆ. ಯಾಕಂದ್ರೆ ನಮಗೆ ಇದು ಇದು ಯಾಕಂದ್ರೆ ಇವತ್ತು ನಾವು ಚಂತನ ಅದೇ ಮಾಡ್ತಿರ್ತೀವಿ, ನಮಗೆ ಬಿಡ್ತೀವಿ ಮತ್ತವ್ರು ಮಾಡ್ತೀವಿ. ನಮ್ಮ ಮನ್ಯಾಗ ದಿನ ಹೋಗೋಣ ಬೈತಾರ ಮನ್ಯಾಗ, ನಮ್ಮ ಮನ್ಯಾಗ ಬೈಸ್ಕೊಳ್ಳೋ ಗಚ್ಚಿನೇ ಅದು. ಮನ್ಯಾಗ ನೀವು ಎಲ್ಲಿ ಕರ್ಕೊಂಡು ಹೋಗಂಗಿಲ್ಲ, ಸಿನಿಮಾ ಕರ್ಕೊಂಡು ಹೋಗಂಗಿಲ್ಲ, ಎಲ್ಲಿ ಟೂರ್ ಕರ್ಕೊಂಡು ಹೋಗಂಗಿಲ್ಲ, ನಮ್ಗೆ ಬೈತಿರ್ತಾರೆ ನಮ್ಮ ಮನ್ಯಾಗ ಹೆಣ್ಮಕ್ಳು ಹುಡುಗರು ಬೈತಿರ್ತಾವೆ. ಆದ್ರೆ ಅನಿವಾರ್ಯ ಮುಂಜಾನೆ ಚಂತ ನಾವು ಹೊರಗೆ ಇರ್ತೀವಿ, ಇಪ್ಪತ್ನಾಲ್ಕು ತಾಸು ಬೇರೆ ಕೆಲಸ ಮಾಡಿದ್ರೆ ಟೈಮ್ ಹೋಗ್ಬಿಟ್ಟಿರ್ತದೆ. ಅದಕ್ಕೆ ನಮ್ಮದು ಇನ್ನೊಬ್ಬರಿಗಾಗಿ ಸೇವೆ, ಈ ಈ ವ್ಯಕ್ತಿಗಳು ಕೂಡ ಅವಶ್ಯಕತೆ ಇದೆ ಈ ಜಗತ್ತಿನಲ್ಲಿ. ಅದಕ್ಕೆ ನೀವು ಕೂಡ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ನೀವು ಪ್ಯೂರ್ ಆಗಿ ನೀವು ಇದನ್ನೇ ಮಾಡಿ ಹೇಳಂಗಿಲ್ಲ, ನಿಮ್ಮ ನಿಮ್ಮ ಸಿಕ್ಕಂತ ಜವಾಬ್ದಾರಿಯಲ್ಲಿ ಅನ್ಯರಿಗಾಗಿ ಮತ್ತೊಬ್ಬರಿಗಾಗಿ ಸೇವೆ ಮಾಡುವಂತ ಕಲ್ಪನೆಯನ್ನ ನಿಮ್ಮಲ್ಲಿ ಅಳವಡಿಸ್ಕೋಬೇಕು ಅನ್ನುವಂಥ ಮಾತನ್ನು ಹೇಳಿ ಇನ್ನೊಮ್ಮೆ ನಿಮ್ಗೆಲ್ಲರಿಗೆ ಒಂದು ಯುಗಾದಿಯ ಶುಭಾಶಯಗಳನ್ನು ಸಲ್ಲಿಸಿ ಹೆಚ್ಚಿಗೆ ನಾನು ಮಾತನಾಡಿ ನಮ್ಮ ಗುರುಗಳು ಇದು ನಮ್ಮ ಜಾತ್ರೆಯಲ್ಲಿ ಹೊಸ ಅಧ್ಯಾಯವನ್ನು ಬರ್ದಾರೆ. ಬಹುತೇಕ ಯಾವ ಜಾತ್ರೆಗೂ ಈ ರೀತಿ ಕಾಂಪಿಟೇಟಿವ್ ಅಥವಾ ಎಜುಕೇಶನ್ ಸಂಬಂಧಪಟ್ಟು ಶಿಕ್ಷಣಕ್ಕೆ ಸಂಬಂಧಪಟ್ಟದ್ದು ಎಲ್ಲಿ ಕಾರ್ಯಕ್ರಮ ನಾನು ನೋಡಿಲ್ಲ. ನಾನು ಇಷ್ಟು ವರ್ಷ ಜಾತ್ರೆ ಒಳಗೆ ಇದು ಒಂದೇ ಜಾತ್ರೆ ಅಲ್ಲ, ಬಹಳ ಜಾತ್ರೆಗಳಿಗೆ ಹೋಗ್ತಿರ್ತೀನಿ, ಅತಿಥಿಗಳಿಗೆ ಹೋಗ್ತಿರ್ತೀವಿ, ಹಂಗೆ ಜಾತ್ರೆಗೆ ಹೋಗ್ತಿರ್ತೀವಿ, ಕರೆದಾಗ ಯಾವುದೇ ಕಾರ್ಯಕ್ರಮಕ್ಕೆ ಹೋಗ್ತಿರ್ತೀವಿ. ಈ ರೀತಿ ಕಾರ್ಯಕ್ರಮ, ಈ ರೀತಿ ಒಂದು ಕಾರ್ಯವನ್ನ ಎಲ್ಲಿ ಕೂಡ ನಡೆದಿಲ್ಲ. ಇದಾಗಲಿ ಕಾರಣೀಭೂತರು ಯಾರಂದ್ರೆ ಎನ್ ಎಂ ಬಿರಾದ ಗುರುಗಳು, ನಮ್ಮ ಸಂಗಮೇಶ್ ಬಬಲೇಶ್ವರ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾರೆ. ಇದು ಒಂದು ಸೇವೆ. ಇದು ಈ ಜಾತ್ರೆಗೆ ಏನಂತಾರೆ ಗೊತ್ತಂದ್ರೆ ಭಕ್ತರ ಜಾತ್ರೆ ಅಂತಾರೆ ಇದು. ಅಂದ್ರೆ ಇದು ಯಾರ್ದೋ ಕತ್ನಾಳ್ ಊರವರು, ಅಪ್ಪು ಪಟ್ಟಣ ಶೆಟ್ಟಿ ಅವರು ಇವರು ಅಂತವಲ್ಲ, ಭಕ್ತರ ಜಾತ್ರೆ. ಇಲ್ಲೆಲ್ಲ ಹೆಂಗದಂದ್ರ ಈ ಊರಾಗ ಹೆಚ್ಚು ಹೊರಗಿನ ಊರವ್ರು ಬಂದು ಒಂದೊಂದು ಕೆಲಸವನ್ನ ನಿರ್ವಹಿಸಿ ಆ ಸಂಪೂರ್ಣ ಜವಾಬ್ದಾರಿನ ಅವರೇ ನಿಲ್ಲಿಸಿ, ಅದರಲ್ಲಿ ಭಕ್ತರಲ್ಲಿ ಪ್ರಮುಖವಾಗಿ ನಮ್ಮ ಎನ್ ಎಂ ಗುರು ಬಿರಾದರ್ ಗುರುಗಳು ಕೂಡ ಒಬ್ಬರು ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇನ್ನೂ ನಮ್ಮ ಗುರುಗಳಿಗೆ ಹೆಚ್ಚಿನ ಶಕ್ತಿಯನ್ನು ದೇವರು ಕರುಣಿಸಿ ಅವರಿಂದ ಇನ್ನೂ ಬಹಳಷ್ಟು ವಿದ್ಯಾರ್ಥಿ ಪ್ರತಿಭೆಗಳು ತಯಾರಾಗಲಿ ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಜೈ.
ಕನಕ ಕಾಮಿನಿ ಕಾಂಚನಕ್ಕಾಗಿ ಕೆಟ್ಟು ಹೊಡೆದಾಡುವ ಈ ಲೋಕದಲ್ಲಿ ವಿದ್ಯಾರ್ಥಿಗಳು ಪ್ರಾಮಾಣಿಕತೆಯಿಂದ ಬೆಳೆಯಬೇಕು ಅನ್ನುವ ಸಂದೇಶ ಕೊಟ್ಟಿರ್ತಕ್ಕಂಥ ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಅವರಿಗೆ ಅವ್ರದ್ದೊಂದು ವಿಶೇಷತೆ ಏನು ಅಂದ್ರೆ, ವಿದ್ಯಾರ್ಥಿಗಳೇ ಶಿವಾಜಿ ಸರ್ಕಲ್ನೊಳಗೆ ಪ್ರತಿ ಸೋಮವಾರ ಪ್ರಸಾದ ವಿತರಣೆ ಮಾಡ್ತಾರಲ್ಲ, ಆ ಪ್ರಸಾದ ವಿತರಣೆಯ ಮಹಾನ್ ವ್ಯಕ್ತಿಗಳೇ ಇವರು ಆಗಿರ್ತಕ್ಕಂಥವ್ರು. ಯಾಕಂದ್ರ ಬೇರೆ ಬೇರೆ ಊರಿಂದ ಬಂದವರು ಒಟ್ಟು ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಇವರು ಇನ್ನ ಈಗ ಮಾತಾಡಿದವರು ಅಂತ ತಿಳ್ಕೊಂಡು ನಿಮಗೆಲ್ಲರಿಗೆ ಹೇಳಲು ಅತಿ ಖುಷಿ ಆಯ್ತು. ಮೇಲಾಗಿ ರಾಜ್ಯದಂತ ಬಂದಿರುವಂತ ಯುವಕರು ಯುವತಿಯರು ಅಲ್ಲಿ ತುಂಬ ಹೃದಯದಿಂದ ಊಟ ಮಾಡ್ತಾರ, ಮನಸ್ಸು ತುಂಬ ಊಟ ಮಾಡ್ತಾರ. ಅದಕ್ಕಾಗಿ ರಾಜ್ಯದ ಯುವಕರ ಪರವಾಗಿ ನಾನು ಯುವಕನಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಆ ಆತ್ಮೀಯರೇ, ಕೊನೆಯ ಘಟ್ಟ ವಂದನಾರ್ಪಣೆ. ನಮ್ಮ ಉಪನ್ಯಾಸಕರಾದ ಶ್ರೀಶೈಲ್ ಹಳಕಟ್ಟಿ ಗುರುಗಳು ವಂದನಾರ್ಪಣೆಯನ್ನು ನೆರವೇರಿಸಿಕೊಡ್ಬೇಕಾಗಿ ವಿನಂತಿ.
ಇವತ್ತಿನ ಪ್ರತಿ ವರ್ಷದಂತೆ ಯುಗಾದಿ ಹಬ್ಬದ ಶ್ರೀ ಕ್ಷೇತ್ರದಲ್ಲಿ ನಡೆಯುವಂಥ ಜಾತ್ರಾ ಮಹೋತ್ಸವದಲ್ಲಿ ನಡೆದ ರಸಪ್ರಶ್ನೆ ಕಾರ್ಯಕ್ರಮದ ದಿವ್ಯ ಅಧ್ಯಕ್ಷ ಸ್ಥಾನ ವಹಿಸಿರ್ತಕ್ಕಂತಹ ಮಾಜಿ ಸಚಿವರು ಆದ ಶ್ರೀ ಅಪ್ಪ ಸಾಹೇಬ್ ಪಟ್ಟಣಶೆಟ್ಟಿ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿಯೂ ನಮ್ಮ ಅಕಾಡೆಮಿಯ ಪರವಾಗಿಯೂ ಅನಂತ ಅನಂತವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಅದೇ ರೀತಿಯಾಗಿಯೇ ಈ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ ಅಧ್ಯಕ್ಷರು ಆದ ಶ್ರೀ ಸಂಗಮೇಶ್ವರ ಸರ್ ಬಬಲೇಶ್ವರ ಅವರಿಗೂ ಕೂಡ ಈ ಕಾರ್ಯಕ್ರಮ ವತಿಯಿಂದ ಅನಂತ ಅನಂತವಾದ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಸಮಾರಂಭದ ನೇತಾರರು, ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳು, ನಮ್ಮ ಚಾಣಕ್ಯ ಕರಿಯರ್ ಅಕಾಡೆಮಿಯ ನಿರ್ದೇಶಕರು ಆದಂತಹ ಪೂಜನೀಯ ಗುರುಗಳಾದ Shri N M Biradar sir ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿಯೂ ಅನಂತ ಅನಂತವಾದ ವಂದನೆಗಳನ್ನ ನಾನು ಸಲ್ಲಿಸ್ತಿದ್ದೀನಿ. ಅದೇ ರೀತಿ ಇಲ್ಲಿಯವರೆಗೂ ಬಹಳ ನಿರರ್ಗಳವಾಗಿ ಆ, ನಿರೂಪಣೆ ಕಾರ್ಯಕ್ರಮ ಮಾಡಿರ್ತಕ್ಕಂತಹ ಶ್ರೀ ಶಿವಕುಮಾರ್ ಸರ್ ಅವರಿಗೂ ಕೂಡ ನಾ ಅನಂತ ಅನಂತವಾದ ವಂದನೆಗಳನ್ನ ಹೇಳ್ತಿದ್ದೀನಿ. ಹಾಗೇನೆ ಈ ಕಾರ್ಯಕ್ರಮಕ್ಕೆ ಬಂದು ಶ್ರೀ ಕ್ಷೇತ್ರದಲ್ಲಿ ಪರೀಕ್ಷೆಗಳನ್ನು ಬರೆದು ತಮ್ಮ ಭಾವಿ ಜೀವನವನ್ನ ರೂಪಿಸ್ಕೊಳ್ಳಿಕ್ಕೆ ಬಂದಂತಹ ಭಾಗವಹಿಸಿದ ಎಲ್ಲ ಸ್ಪರ್ಧಾರ್ಥಿಗಳಿಗೂ, ಇಲ್ಲಿ ನೆರೆದಂತಹ ಎಲ್ಲ ಊರಿನ ಗಣ್ಯಾತಿ ಗಣ್ಯರಿಗೂ, ಗುರು ಹಿರಿಯರಿಗೂ ಈ ಕಾರ್ಯಕ್ರಮದ ನಿಮಿತ್ತವಾಗಿ ಅನಂತ ಅನಂತವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಲಾಗುವುದು.
ಆ, ಈಗ ಕೀ ಆನ್ಸರ್ ಹೇಳ್ತಾರ. ಕೀ ಆನ್ಸರ್ ಹೇಳಿದ ನಂತರ ನೀವು ಸಾವಕಾಶವಾಗಿ ಶಾಂತವಾಗಿ ಪ್ರಸಾದ ತೆಗೆದುಕೊಂಡು, ಆ, ನೀವು ಯಾವ್ಯಾವ ಗಾಡ್ಯಾಗ ಬಂದಿರಲ್ಲ ಅದೇ ಗಾಡ್ಯಾಗ ಹೋಗ್ಬೇಕು. ಮತ್ತೆ ಬೇರೆ ಗಾಡಿ ಮುಂದೆ ಫಸ್ಟ್ ಹೊಂಟದ ಅದಕ್ಕೆ ಹೋಗ್ಬೇಡ್ರಿ. ಹಾಂ, ಪ್ರಸಾದ ಮಾಡ್ಕೊಂಡೇ ನಿಮ್ಮ ನಿಮ್ಮ ಗಾಡಿಯೊಳಗೆ ನೀವು ಹೋಗ್ಬೇಕು. ಆ, ಹೋಗುವಾಗ ಅಲ್ಲಿ ಯಾರ್ಯಾರು ಉಪನ್ಯಾಸಕರದಲ್ಲ ಶಿವಗಿರಿ ಒಂದು ತೋರ್ಸ್ಕೊಂಡು ಹೋಗೋತ್ ಹೇಳಿನಿ. ಹ್ಞೂ, ಅವ್ರಿಗೆಷ್ಟು ಅಲ್ಲಿ ಶಿವಗಿರಿ ತೋರ್ಸ್ಕೊಂಡು ಕ್ಲಾಸ್ ಕಡೆ ಕರ್ಕೊಂಡು ಹೋಗ್ಬೇಕು. ಮತ್ತೊಮ್ಮೆ ಎಲ್ಲರಿಗೆ ಉಗಾದಿ ಹಬ್ಬದ ಶುಭಾಶಯಗಳು ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು ತಮಗೆಲ್ಲರಿಗೆ.
ಓಕೆ, ಕೀ ಉತ್ತರಗಳನ್ನು ಹಾಕೊಳ್ಳಿ. ಎಸ್ ಬಾಸ್, ಕೀ ಉತ್ತರಗಳನ್ನು ಹಾಕೊಳ್ರಿ. ಒಂದನೇ.